ಇನ್ನು ಬಿಗ್ ಬಾಸ್ ಸ್ಪರ್ಧಿ ಡ್ರೋನ್ ಪ್ರತಾಪ್ ಅವರಿಗೆ ಅನಾರೋಗ್ಯದ ವಿಚಾರವಾಗಿ ಬಿಗ್ ಬಾಸ್ ಮನೆಗೆ ಕುಂಬಳಗೋಡು ಇನ್ಸ್ಪೆಕ್ಟರ್ ಭೇಟಿ ಕೊಟ್ಟಿದ್ದಾರೆ ಕೂಡ. ಕುಂಬಳಗೋಡು ಠಾಣೆ ಇನ್ಸ್ಪೆಕ್ಟರ್ ಶಿವಾರೆಡ್ಡಿ ಭೇಟಿ ಕೊಟ್ಟಿದ್ದಾರೆ. ಡ್ರೋನ್ ಪ್ರತಾಪ್ ಆರೋಗ್ಯದ ಮಾಹಿತಿಯನ್ನ ಪಡೆದಿದ್ದಾರೆ ಪೊಲೀಸರು ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಈ ಬಾರಿ ನಾನು ಮೊದಲೇ ಹೇಳಿದಾಗೆ ಬೇರೆ ಬೇರೆ ವಿಚಾರವಾಗಿಯೇ ಈ ಸಲ ಸುದ್ದಿ ಆಗಿರುವಂಥದ್ದು ಹೆಚ್ಚು. ಆಗಾಗ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಹೊರಗೆ ಬರೋದು, ಹಾಸ್ಪಿಟಲೈಸ್ ಆಗೋದು, ಜೈಲಿಗೆ ಹೋಗೋದು, ಈ ಥರದ್ದೆಲ್ಲ ಮೇಲಿನ ಮೇಲೆ ನಡೀತಾ ಇದೆ. ಅದರ ಪಟ್ಟಿಗೆ ಈಗ ಮತ್ತೆ ಡ್ರೋನ್ ಪ್ರತಾಪ್ ಸೇರ್ಕೊಂಡಿದ್ದಾರೆ. ಯಾಕಂತಂದ್ರೆ ಡ್ರೋನ್ ಪ್ರತಾಪ್ ಅವರು ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ನುವಂಥದ್ದೆಲ್ಲ ಆರಂಭಿಕ ಹಂತದಲ್ಲಿ ಸುದ್ದಿ ಇತ್ತು. ಹಾಗಾಗಿನೇ ಖುದ್ದು ಪೊಲೀಸರು ಕೂಡ ಹೋಗಿದ್ದಾರೆ ಅಂತ ಕಾಣಿಸುತ್ತೆ. ಕುಂಬಳಗೋಡು ಪೊಲೀಸರು ಶಿವಾರೆಡ್ಡಿ ಹೋಗಿ ಇವತ್ತು ಆತನ ಆರೋಗ್ಯ ಹೇಗಿದೆ, ಏನು ಎತ್ತ, ಇದನ್ನೆಲ್ಲ ವಿಚಾರಿಸ್ಕೊಂಡು ಬಂದಿದ್ದಾರೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಡ್ರೋನ್ ಪ್ರತಾಪ್ ಸೂಸೈಡ್ ಅಟೆಂಪ್ಟ್ ಏನು ಮಾಡ್ಕೊಂಡಿರೋದಲ್ಲ, ಫುಡ್ ಪಾಯ್ಸನ್ ಆಗಿತ್ತು ಅನ್ನುವಂಥದ್ದನ್ನ ಈಗ ಚಾನಲ್ಗೆ ಸಂಬಂಧಪಟ್ಟ ಹಾಗಿನ ಮಂದಿ ಹೇಳ್ತಾ ಇದ್ದಾರೆ. ಬಟ್ ಅವರ ಆರೋಗ್ಯ ಹೇಗಿದೆ, ಏನು ಎತ್ತ ಅನ್ನುವಂಥದ್ದೆಲ್ಲವೂ ಕೂಡ, ಯಾಕೆ ಏನಂದ್ರೆ ಈ ಬಿಗ್ ಬಾಸ್ ಆಯೋಜಕರು ಏನಾದರೂ ವಿಚಾರವನ್ನು ಮುಚ್ಚಿಟ್ಬಿಟ್ಟಿದ್ದಾರಾ, ಆಮೇಲೆ ಕುಂಬಳಗೋಡು ವ್ಯಾಪ್ತಿಯಲ್ಲಿ ಆ ಬಿಗ್ ಬಾಸ್ ಹೌಸ್ ಇರುವಂಥ ಕಾರಣಕ್ಕಾಗಿ ಮುಂದಿನ ಹಂತದಲ್ಲಿ ತನಿಖೆ ಮತ್ತೊಂದು ಬಂದಂಥ ಸಂದರ್ಭದಲ್ಲಿ ಅದು ಪೊಲೀಸರಿಗೆ ತಲೆಬಿಸಿ ಆಗ್ಬಿಡುತ್ತೆ. ಹೀಗಾಗಿ ಕೂಡಲೇ ಪೊಲೀಸರು ಕೂಡ ಆ ಸ್ಥಳಕ್ಕೆ ಹೋಗಿ ಮಾಹಿತಿ ಕಲೆ ಹಾಕುವಂಥ ಕಾರ್ಯ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಮಾಲ್ತೇಶ್ ಜಗ್ಗಿನ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಾಲ್ತೇಶ್ ಜಗ್ಗಿನ್, ಯಾಕಂದ್ರೆ ಈ ಸೂಸೈಡ್ ಅಟೆಂಪ್ಟ್ ಮತ್ತೊಂದು ಅನ್ನುವಂಥದ್ದೆಲ್ಲ ಆರಂಭಿಕ ಹಂತದಲ್ಲಿ ಚರ್ಚೆಯಲ್ಲಿತ್ತಲ್ಲ, ಆ ಕಾರಣಕ್ಕಾಗಿ ಪೊಲೀಸರು ಬಹುಶಃ ಎಂಟ್ರಿ ಕೊಟ್ಟು ಕ್ಲಾರಿಟಿ ತೆಗೆದುಕೊಳ್ಳುವಂತ ಪ್ರಯತ್ನ ಆಗಿರ್ಬೋದು ಅಂತ ಕಾಣಿಸುತ್ತಲ್ಲ, ಏನೇ ಏನೇನು ಆಗ್ತಾ ಇದೆ ಈಗ Maltesh Jaggin?
Maldesh, ಖಂಡಿತ ಏನಂತಂದ್ರೆ ಆರಂಭಿಕ ಹಂತದಲ್ಲಿ ಪ್ರತಾಪ್ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಆತಂಕ ಸೃಷ್ಟಿಯಾಗಿತ್ತು. ಸೊ ಒಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ವದಂತಿಗಳು ಕೂಡ ಶುರುವಾಗಿತ್ತು, ಆತ್ಮಹತ್ಯೆಗೆ ಯತ್ನಿಸಿದ್ರು ಅನ್ನುವಂಥ ನಿಟ್ಟಿನಲ್ಲಿ. ಬಟ್ ವೈದ್ಯರು ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಂಥದ್ದು, ಮತ್ತೆ ಪೊಲೀಸರು ಕೂಡ ಖುದ್ದಾಗಿ ಬಿಗ್ ಬಾಸ್ ಮನೆಗೆ ಮತ್ತೆ ಆಸ್ಪತ್ರೆಗೆ ಭೇಟಿ ಮಾಡಿ ಮಾಹಿತಿಯನ್ನ ಪಡಿತಾ ಇರ್ತಕ್ಕಂಥದ್ದು. ಸದ್ಯಕ್ಕಿರುವಂತಹ ಮಾಹಿತಿ ಪ್ರಕಾರ, ವೈದ್ಯರು ಕೊಟ್ಟಿರ್ತಕ್ಕಂತಹ ಮಾಹಿತಿ ಪ್ರಕಾರ ಹೇಳೋದಾದ್ರೆ ಯಾವುದೇ ರೀತಿಯ ಗಂಭೀರ ಸಮಸ್ಯೆ ಇಲ್ಲ. ಮೊನ್ನೆ ರಾತ್ರಿ ಮೂರನೇ ತಾರೀಕು ರಾತ್ರಿ ಅವರು ಅಸ್ವಸ್ಥಗೊಂಡಿದ್ರು. ಸೊ ಊಟದ ಕೊರತೆಯಿಂದ ಅಂದ್ರೆ ಒಂದಿಷ್ಟು ಸಮಸ್ಯೆಯನ್ನ ಬಳಲಿದ್ರು. ಸೊ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿತ್ತು. ಆ ರೀತಿಯ ಸಿಂಪ್ಟಮ್ಸ್ ಇಂದ ಅವರು ಆಸ್ಪತ್ರೆಗೆ ದಾಖಲಾಗಿದ್ರು ಅಂತ ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಹೀಗಾಗಿ ಎಲ್ಲಾ ನಿಟ್ಟಿನಲ್ಲಿ ಪೊಲೀಸರು ಕೂಡ ಈಗ ಬಿಗ್ ಬಾಸ್ ಮನೆಗೆ ಆಗಮಿಸಿ ಸಂಪೂರ್ಣವಾಗಿ ಮಾಹಿತಿಯನ್ನ ಪಡೆದು ವಾಪಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಪ್ರತಾಪ್ ಕೂಡ ಈಗ ಬಿಗ್ ಬಾಸ್ ಮನೆಗೆ ಮತ್ತೆ ವಾಪಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಮಾಲ್ತೇಶ್.
Thank you Maltesh Jaggin.